ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ಆಗಿ ನೀವು ನೋಡ್ತಾ ಇದ್ರಿ ಬರೀ ರೈತರನ್ನ ಆ್ಯಂಡ್ ಮಾಡರ್ನ್ ಫಾರ್ಮರ್ಸ್ನ ಮಾತ್ರ ಇಂಟರ್ವ್ಯೂಗಳನ್ನ ಮಾಡ್ತಾ ಇದ್ದೆ. ಇವತ್ತು ನಾನು ಸೊ ಒಂದು ಕರಿಯಾನ ಇಂಟರ್ವ್ಯೂ ಮಾಡಕ್ಕೆ ಬಂದಿದ್ದೀನಿ. ಕರಿಯ ಅಂತಂತಂದ್ರೆ ಇಲ್ಲಿ ಯಾವುದೋ ಹುಡುಗನ ಹೆಸರು ಇನ್ನೊಂದಲ್ಲ, ಇಲ್ಲಿರುವಂಥ ಓರಿ ಹೆಸರು. ಸೊ ಹೆಣ್ಣದಕ್ಕೆ ಹಸು ಅಂತ ಕರಿತೀವಿ, ಗಂಡದಕ್ಕೆ ಓರಿ ಅಂತ ಕರಿತೀವಿ. Hi sir, hello, ನಿಮ್ಮ ಹೆಸರು?
ಆಯ್ತು ಸರ್. ಅಪ್ಪು ಅಂದ್ಬಿಟ್ಟು.
ಫಸ್ಟ್ ಇವಾಗ ನಾನಿರೋದು ಬಂದು ತಮಿಳ್ನಾಡಲ್ಲಿ ಇದ್ದೀನಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತು ತಮಿಳ್ನಾಡು ಬಂದು ಏನಕ್ಕೆ ಫೇಮಸ್ ಅಂತ, ಆಬ್ವಿಯಸ್ಲಿ ಜಲ್ಲಿಕಟ್ಟು. ಆ್ಯಂಡ್ ಎಷ್ಟೋ ಜನಕ್ಕೆ ಎಲ್ಲರಿಗೂ ಗೊತ್ತಿರೋದು ಬಂದು ಹಳ್ಳಿಕಾರ್ ಬಗ್ಗೆ ತುಂಬಾ ಜನಕ್ಕೆ ನಾಲೆಡ್ಜ್ ಇದೆ, ಅದು ವರ್ತೂರ್ ಸಂತೋಷ್ ಅವರಿಂದ. ಬಟ್ ಜಲ್ಲಿಕಟ್ಟು ಬಗ್ಗೆ ಕರ್ನಾಟಕದಲ್ಲಿ ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಇದು ಎಷ್ಟು ವರ್ಷದ ಹಸು ಸರ್? ಇದು
ಇದೊಂದು ಏಳು ವರ್ಷ ಆಗಿರ್ತದೆ, ಏಳು ವರ್ಷ.
ಏಳು ವರ್ಷದ ಹಸು. ಏನ್ ಹೆಸರು? ಕರಿಯಾ. ಕಂಪ್ಲೀಟ್ ಆಗಿ ಯಾರು ಇಟ್ಟಿದ್ದು ನಾಮಕರಣ?
ಕೆರಿಯ ಅವರೇ ಅಪ್ಪುನೇ.
ಓಕೆ, ನೀವೇನ್ ಮಾಡ್ತೀರಾ? ಕಾಲೇಜಾ?
ನಾವು ಇವಾಗ ಓದ್ತಾ ಇದ್ದೀವಿ, final year B B A.
ಏನ್? Okay, ಇದ್ರ ಜೊತೆಗೆ ಇದೇನಕ್ಕೆ ನೀವು ಅವಶ್ಯಕತೆ ಇದೆಯಾ ನಿಮಗೆ ಜಲ್ಲಿಕಟ್ಟು ಎಲ್ಲ?
ಅವಶ್ಯಕತೆ ಇದೆ ಸರ್. ನಮ್ಗೆ ಹ್ಯಾಪಿನೆಸ್ ಅಂದರೆ ಇದೆ ಓರಿ.
ಓಕೆ, ಅಂದ್ರೆ ಇವಾಗ ಕೆಲವೊಬ್ರಿಗೆಲ್ಲ ಶೋಕಿ ಇರುತ್ತೆ, ಪಬ್ಗಳು ಸುತ್ತಾಡೋದು, ಇಲ್ಲ ಹುಡುಗಿರ್ನ ಹಾಕೊಂಡು ಸುತ್ತಾಡೋದು, ಒಳ್ಳೆ ಒಳ್ಳೆ ಬೈಕ್ ಸುತ್ತ ಇದು ಮಾಡೋದು. ಬಟ್ ಹಳ್ಳಿಯಲ್ಲಿ ಒಂದು ರೈತರು ಅಂತಂದಾಗ ಇದೇನು ಒಂದು ಗುರ್ತಾ?
ಇಲ್ಲ ಬ್ರೋ, ಇವಾಗ ನೀವು ನೋಡಿರ್ತೀರಾ, ನಾನು ಬೆಂಗ್ಳೂರ್ಗೆ ಹೋಗೋದು ಕಾಲೇಜ್ಗೆ, ಅಲ್ಲಿ ಶೋಕಿ ಅಂದ್ರೆ ಕಾರುಗಳು, ಗಾಡಿಗಳು, ಪಬ್ಬುಗಳು, ಅದು ಶೋಕಿ.
ಹ್ಮ್ ಹ್ಮ್ ಓಕೆ ಹ್ಮ್
ನಮ್ಮ ಕಡೆ ಒಂದು ಮನೆಯಲ್ಲಿ ಒಂದು ಓರಿ ಐತಾ, ಇದು ಶೋಕಿ, ನನಗಿದೆ ಶೋಕಿ.
ಹ್ಮ್ ಓಕೆ, ಅದೇಳಿ.
ಇವಾಗ ಸಿಟಿದಲ್ಲಿ ನೀವು ನೋಡಿರ್ಬೋದು, ಇವಾಗ ಒಂದು ಮನೆಗೆ ಒಂದು ಫಾರ್ಚುನರ್ ಇರುತ್ತೆ, ಅದು ಖಡಕ್ಕು ಅವ್ರು ಅನ್ಕೊಂತಾರೆ.
ಹಾಂ ಹಾಂ ಹಾಂ
ಅದೇ ನಮ್ಮ ಹಳ್ಳಿದಲ್ಲಿ ಒಂದು ಮನೆಗೆ ಒಂದು ಓರಿ ಇದ್ರೆ ನಮ್ಗೆ ಅದು ಖಡಕ್ಕು.
ಹಾಂ ತುಂಬಾ ಜನ ಸೇರ್ತಾರೆ. ಎಷ್ಟು ಹುಚ್ಚ ಅಭಿಮಾನಿಗಳಂದ್ರೆ ಏನಕ್ಕೆ ಅಷ್ಟೊಂದು ಅಭಿಮಾನ ಹಸು ಅಂದ್ರೆ ಹೋರಿಗಳಂತಂತಂದ್ರೆ?
ಒಂದು ಖುಷಿ ಸರ್, ಒಂದು ಖುಷಿ ಸರ್.
ಹಾ, ಇದರಿಂದ ಎಷ್ಟು ಲಾಭ ಪಡಿತೀರಾ ಒಂದ್ ವರ್ಷಕ್ಕೆ?
ಲಾಭ ಎಲ್ಲ ಏನು ಕೇಳ್ತೀರಾ ಸರ್, ಲಾಭ ಎಲ್ಲ ಒಂದು ರೂಪಾಯಿ ಇಲ್ಲ
ಲಾಭ ಇಲ್ಲ. ಲಾ ಅಲ್ಲ, ಇವಾಗ ಪ್ರೆಸೆಂಟ್ ಹೆಂಗೆ ಅಂತಂದ್ರೆ ನಾನು ಆ, ನಾನೇ ಅಲ್ಲ ಎಲ್ಲರೂ ಥಿಂಕ್ ಮಾಡೋದು, ಲಾಭ ಇಲ್ಲ ಅಂದ್ರೆ ಯಾರು ಏನು ಮಾಡಲ್ಲ. ಬಟ್ ನಿಮ್ಗೆ ಲಾಭ ಇಲ್ಲ ಏನಿಲ್ಲ, ಏನಕ್ಕೆ ಮಾಡ?
ಬ್ರೋ. ಒಂದು ಹೆಸರು ನಮ್ಮದು ಎಸ್ ಎನ್ ಎಸ್ ಲೆಜೆಂಡ್ ಅಂತ ಒಂದು ಟೀಮು, ಅದು ಒಂದು ಹೆಸ್ರಿಗಾಗಿ ನಾವು ಮಾಡ್ತಿರೋದೆಲ್ಲ.
ಓಕೆ ಓಕೆ ಹ್ಮ್ ಎಲ್ಲೆಲ್ಲಿ ಹೋಗಿದ್ದೀರಪ್ಪ ಅವರೇ ಈ ಇದನ್ನ ಪ್ರೆಸೆಂಟ್ ಮಾಡೋದಿಕ್ಕೆ?
ದಾಸನಪುರ, ದಾಸನಪುರ ಹೌದು.
ದಾಸನಪುರ. ಹಾ,
ಆಮೇಲೆ ಡೆಕ್ನಿಕೋಟೆ, ಆಮೇಲೆ ಡ್ಯಾಗರ್ಸ್ನಲ್ಲಿ, ರಾಮನದೊಡ್ಡಿ, ಆಮೇಲೆ ಇಲ್ಲಿ ಚಾಪರಲ್ಲಿ, ಕಲ್ಗೂರ್, ಪ್ರತಿಯೊಂದು ಹಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ.
ಓಕೆ ಓಕೆ. ಅಂದ್ರೆ ಅಲ್ಲೇನಾದ್ರು ಹೋಗಿ ಪ್ರೆಸೆಂಟ್ ಮಾಡಿ?
ಆಂಧ್ರ ಆಂಧ್ರ
ಆಂಧ್ರಲ್ಲೂ ಹಾಕಿದ್ದೀನಿ.
ಹ್ಮ್
ಇವಾಗ ಕರ್ನಾಟಕ ಒಂದೇ ಬಾಕಿ ಅದು.
ಓಕೆ, ಕರ್ನಾಟಕದಲ್ಲಿ ಪ್ಲಾನ್ ಇದೆಯಾ ಯಾವ್ದಾದ್ರು?
ಹೌದು ಸರ್, ಇದೆ. ಆ ಫೋನ್ ಮಾಡಿ ಕ ಕರೀತಾವ್ರೆ, ನೋಡೋಣ.
ಹಾ ಹಾ ಓಕೆ. ಸೊ ಇವಾಗ ನೀವು ಇದನ್ನ ಕರ್ಕೊಂಡು ಹೋಗ್ಬಿಟ್ಟು ಪ್ರೆಸೆಂಟ್ ಮಾಡ್ತೀರಾ, ಬೈ ಚಾನ್ಸ್ ಗೆತ್ತು ಅಂತಂತಂದ್ರೆ ಏನ್ ಸಿಗ್ಬೋದು ನಿಮ್ಗೆ?
ಗಾಡಿನೂ ಸಿಗ್ಬೋದು, ಇಲ್ಲ ಬೀರುವನು ಸಿಗ್ಬೋದು, ಇಲ್ಲ ಚಿನ್ನನೂ ಸಿಗ್ಬೋದು, ಏನೋ ಅದ್ರ ಲಕ್ಕು.
ಓಕೆ ಹ್ಮ್ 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 ಓಕೆ, ಅಂದ್ರೆ ಇದನ್ನ ಮುಟ್ಬಾರ್ದು, ಇಡೀ ಅಂದ್ರೆ ಬಿಟ್ಟಿದ್ದಾರೆ ಒಂದ್ಸರಿ ಅಂದ್ರೆ ನುಕ್ಕೊಂಡು ರಾಕೆಟ್ ಹೋದಾಗ ಹೋಗ್ತಾ ಇರ್ಬೇಕು.
ಮುಟ್ಬಾರ್ದು ನಮ್ಗೆ. ನಮ್ಗೆ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ ಬ್ರೋ.
ಹಾ
ಪಾಸ್ ಆಗೈತಾ ಅದೊಂದು ಖುಷಿ, ಅಷ್ಟು ಸಾಕು.
ಹಾ ಹಾ ಯಾರು ಟಚ್ ಮಾಡಲ್ಲ ನುಗ್ತಾ ಇತ್ತು ಅಂತಂದ್ರೆ.
ಟಚ್ ಮಾಡಲ್ಲ, ನುಗ್ತಾ.
ಇವಾಗ ಹೋರಿಗೆ ಏನೇನ್ ತಿನ್ನಿಸ್ತೀರಾ ಬ್ರೋ?
ಹೋರಿಗೆ ಜೋಳ, ರಾಗಿ, ಹುರ್ಳಿ, ಉದ್ದಿನ ಅವರೆಬೇಳೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪೌಡ್ರ್ ಮಾಡಿ ಟೈಮ್ಗೆ ಒಂದು ಟೈಮ್ಗೆ ನಾಲ್ಕು ನಾಲ್ಕು ಕೆ ಜಿ ಕೊಡಬೇಕು.
ಓಕೆ ಓಕೆ ಹಾ ಹ್ಮ್ ಒಂದು ದಿನಕ್ಕೆ ಅದು ಒನ್ ಟೈಮ್ಗೆ ಒಂದ್ ದಿನದಲ್ಲಿ ಎಷ್ಟು ಸರಿ ಕೊಡ್ತೀರಾ?
ಎರಡು ಟೈಮ್
ಅದ್ ಬಿಟ್ಟು ಜೋಳ ಹುಲ್ಲು ಅದೆಲ್ಲ ಹಾಕ್ತೀರಾ? ಒಣಹುಲ್ಲು ಆಗಿರ್ಲಿ ಎಲ್ಲ ಪ್ರತಿ.
ಹ್ಞೂ
ಎಷ್ಟಾಗುತ್ತೆ ಅಣ್ಣ ಖರ್ಚು ಅದಕ್ಕೆ?
ಮಿನಿಮಮ್ ಅಂದರೆ ತಿಂಗ್ಳಕ್ಕೆ ಒಂದು ಹದಿನೈದು ಸಾವಿರ ಆಗುತ್ತೆ.
ಅಬ್ಬಾ ತಿಂಗಳಿಗೆ ಹದಿನೈದು ಸಾವಿರ ಮೇಂಟೆನೆನ್ಸು ಆರಾಮಾಗಿ.
ಅದರಿಂದ ಏನು ಸಿಗಲ್ಲ, ಏನು ಒಂದು
ಹಾ, ಏನು ಒಂದ್ ರೂಪಾಯಿ ಲಾಭ ಇಲ್ಲ.
ಅದರಿಂದ ಏನು ಲಾಭ ಏನಿಲ್ಲ,
ಹಾ
ಲಾಭ ಇಲ್ಲ.
ಒಂದು ಖುಷಿ.
ಹಾ
ನಮ್ಮ ತಾತನ ಕಾಲದಾಗ ನಿಂಕ ಬಂದಿದೆ,
ನಾವು ಅದನ್ನು
ಹಾ
ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಆರಾಮಾಗಿ ಹದಿನೈದು ಸಾವಿರ ಒಂದ್ ತಿಂಗಳಿಗೆ ಮೇಂಟೆನೆನ್ಸ್ ಅಂದ್ರೆ ಒಂದ್ ಯಾವ್ದಾದ್ರು ಒಂದು ಕಾರ್ದು ಇ ಎಮ್ ಐ ಕಟ್ಕೋಬಹುದು.
ಹೌದು, ಕಟ್ಕೋಬೋದು.
ಸಿಟಿಯಲ್ಲಿ ಸಿಟಿಯಲ್ಲಿ ಎಷ್ಟೋ ಜನ ಒಂದು ಕಾರ್ದು ಇ ಎಮ್ ಐ ಕಟ್ಕೊಂಡು ಹೋಗ್ತಾರೆ ಒಂದ್ ತಿಂಗಳ. ಅದೇ ಇಲ್ಲಿ ರೈತರು ಅಂತ ಬಂದಾಗ, ಒಂದ್ ಹಳ್ಳಿ ಅಂತ ಬಂದಾಗ, ಅದು ಜಲ್ಲಿಕಟ್ಟು ಅಂತ ಅಂತ ಬಂದಾಗ ಒಂದು ತಿಂಗಳಿಗೆ ಹಸು ಮೇಲೆನೆ ಡೆಡ್ ಇನ್ವೆಸ್ಟ್ಮೆಂಟ್, ಅದು ಎಲ್ಲರ ಖುಷಿಗೋಸ್ಕರ. ಸೊ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನ ಇವರು ಎಕ್ಸ್ಪೆನ್ಸಿವ್ ಆಗಿ ಇದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ. ಅದು ಬಿಟ್ಟು ಇವಾಗ ಕರ್ನಾಟಕದಲ್ಲಿ ಹೇಳಿದ್ರೆ ಎಲ್ಲೋ ಇದ್ರ ಹತ್ರ ಕರೀತಿದ್ದಾರೆ
ಹಾವೇರಿ.
ಹಾವೇರಿ ಹಾವೇರಿ
ಹಾವೇರಿ. ಸೊ ಹಾವೇರಿಗೆ ಏನಿದೆ ಪ್ಲಾನ್ಸು? ಅಲ್ಲೇನು ಫಸ್ಟ್ ಪ್ರೈಸ್ಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಅಥವಾ ಹೆಂಗೆ?
ಹಾ, ಪ್ರೈಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ ಬ್ರೋ.
ಪ್ರೈಸ್ ಇಲ್ಲ ಅಂದ್ರೂ ಒಂದು ಕ್ರೇಜಿಗೆ ಒಂದು ಕ್ರೇಜಿಗೆ ಹೋಗ್ತಾ ಇದ್ದೀರಿ.
ಹಾ, ಓಕೆ.
ಪ್ರೈಸ್
ಒಂದು ಅಭಿಮಾನಿ
ಹ್ಮ್
ಅವ್ರು ಕರೆದ್ರಲ್ಲ
ನಮ್ಮ ಊರಿಗೆ ಹೋಗಿ ಅಲ್ಲಿ ಹಬ್ಬ ಮಾಡ್ತಾ ಐತಂದ್ರೆ ನಮಗೊಂದು ಖುಷಿ ಐತೆ.
ಸೊ ಇಲ್ಲಿಂದ ಏನು ಒಂದು ಬುಲೆರೋ ಏನ್ರಲ್ಲಾದ್ರೂ ಕರ್ಕೊಂಡು ಹೋಗೋದಾ?
ಹ್ಞೂ ತಮಿಳ್ನಾಡಿನಿಂಕ ಹೋಗಿ
ಖರ್ಚಾಗುತ್ತೆ
ಹ್ಮ್
ಅಲ್ಲಿ ಹಬ್ಬ ಮಾಡಿ ಹೆಸರು ಮಾಡಿ ಐತಂದ್ರೆ ಒಂದು ಹೆಸರು
ಹ್ಮ್ ಅಣ್ಣ ಎಷ್ಟು ಖರ್ಚು ಬರ್ಬೋದಣ್ಣ ನಿಮ್ಗೆ ಒಂದ್ಸರಿ ಯಾವ್ದಾರು ಒಂದು ಫಂಕ್ಷನ್ಗೆ, ಅಂದ್ರೆ ಒಂದು ಎಲ್ಲಾರು ಒಂದು ಜಲ್ಲಿಕಟ್ಟು ಪ್ರೋಗ್ರಾಮ್ ಕರ್ಕೊಂಡೋಗಿ
ನಮ್ಗೆ.
ಅಣ್ಣ.
ಬರ್ಬೇಕು ಅಂದ್ರೆ?
ಮಿನಿಮಮ್ ಅಂದರೆ ಕೂಡ ನಮಗೆ ಒಂದು ಹತ್ತು ನಿಂಕ ಹನ್ನೆರಡು ಸಾವಿರ ಬರುತ್ತೆ
ಹ್ಮ್ ಹ್ಮ್ ಒಂದ್ ಹನ್ನೆರಡು ಸಾವಿರ ಬರುತ್ತೆ ಎಕ್ಸ್ಪೆ.
ಇಲ್ಲ, ನಮ್ಮ ಲೋಕಲಲ್ಲಿ.
ಹ್ಮ್
ಹಾವೇರಿಗೆ ಹೋಗ್ಬಿಡ್ಬೇಕು ಅಂದ್ರೆ ಒಂದು ಐವತ್ತು ಸಾವಿರ.
ಲೋಕಲಲ್ಲಿ. ಹಾವೇರಿಗೆ ಹೋದರೆ ಟಂಪ ಬಾಡಿಗೆ ಹದಿನೈದು ಸಾವಿರ ಬರುತ್ತೆ.
ಹ್ಮ್ ಹುಡುಗರು ಖರ್ಚು,
ಇನ್ನು ಹುಡುಗರ ಖರ್ಚು.
ಖರ್ಚು ಎಲ್ಲ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಬರುತ್ತೆ.
ಅಲ್ಲೋಗಿ ಸ್ಟೇಯಿಂಗು. ಹ್ಮ್ ಹ್ಮ್ ಅಣ್ಣ ಇವಾಗ ನಮ್ದು ರೀಸೆಂಟ್ ಆಗಿ ಕಂಬಳ ಅಂತ ಮಾಡಿದ್ರು, ನಿಮ್ಗೆಲ್ಲ ಗೊತ್ತಾ ಕಂಬಳ
ಹೌದು, ಗೊತ್ತು.
ಗೊತ್ತು ಗೊತ್ತು.
ಐಡಿಯಾ ಇದೆಯಾ? ಸೊ ಮಂಗಳೂರ್ ಕಡೆ ಎಲ್ಲ ಫೇಮಸ್ ಅದು
ಮೊನ್ನೆ ಬೆಂಗಳೂರು
ಹ್ಮ್
ಕಂಬಳ, ಬೆಂಗಳೂರಲ್ಲಿ ರೀಸೆಂಟ್ ಆಗಿ ಮಾಡಿದ್ರು. ಅದೇ ತರ ಇಲ್ಲಿ ಅಂದ್ರೆ ತಮಿಳ್ನಾಡಲ್ಲೂ ಮಾಡ್ತಾರಾ ಏನಾದ್ರು ಗೌರ್ಮೆಂಟ್
ಇಲ್ಲ ಬ್ರೋ,
ಕಂಬಳ ಇಲ್ಲ,
ಇಂದ? ಅಲ್ಲ ಕಂಬಳ ಅಲ್ಲಣ್ಣ, ಜಲ್ಲಿಕಟ್ಟಿಗೆ ಗೌರ್ಮೆಂಟ್ ಇಂದ ಫಂಡ್ಸ್ ಕೊಡೋದು, ದುಡ್ಡು ಕೊಟ್ಟು
ಏನಿಲ್ಲ,
ಏನಿಲ್ಲ
ಇಲ್ಲ.
ನಾವೇ ಕೊಡ್ತೀವಿ, ನಾವೇ ಮಾಡ್ತೀವಿ ಹಬ್ಬ.
ಹ್ಮ್ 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 ಇವಾಗ ಈ ಕಡೆ ಸಂಕ್ರಾಂತಿ ಟೈಮಲ್ಲಿ ಮಾತ್ರ ನಡೆಯುತ್ತಾ ಅಥವಾ ನಾರ್ಮಲ್ ಆಗಿ ಯಾವಾಗ ಅಂದ್ರೆ ಅವಾಗ ನಡೀತಾ ಇರುತ್ತೆ?
ಇಲ್ಲ, ಸಂಕ್ರಾಂತಿ ಟೈಮಲ್ಲಿ ಮಾತ್ರ.
ಸಂಕ್ರಾಂತಿ.
ಸಂಕ್ರಾಂತಿಯಲ್ಲಿ ಫುಲ್ಲು ಎವ್ರಿ ಡೇ ಬಿಸಿ ಇರುತ್ತಲ್ಲ ಎಲ್ಲಾ ದಿನಗಳಲ್ಲೂ.
ಹ್ಮ್ ಹೌದು ಬ್ರೋ.
ಜನವರಿ ಹದಿನೈದಕ್ಕೆ ಮೇಲೆ ಬಿಸಿ.
ಹಾ
ಇವಾಗ ನಾಳೆ ಹಬ್ಬಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಇವತ್ತೇ ಫುಲ್ ಪ್ರಿಪರೇಷನ್. ಇವತ್ತೆಲ್ಲ ಒಂದು ವಾರದಿಂದ ಪ್ರಿಪರೇಷನ್.
ಹಾ ಇಲ್ಲಿ ಅಂದ್ರೆ ಊರಲ್ಲಿ ಏನಾದ್ರು ಬಿಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತೀರಾ ನೀವು?
ಹ್ಮ್ ಅವಾಗ ಅವಾಗ ವಾಕಿಂಗ್ ಕಳಿಸ್ತೀವಿ.
ಓಕೆ. ಅಂದ್ರೆ ಇವಾಗ ಇದು ಕ್ಲೀನ್ ಮಾಡೋದಾಗಿರ್ಲಿ, ತೊಳೆಯೋದು ಎವ್ರಿ ಡೇ ಮಾಡ್ತೀರಾ ಅಥವಾ ವಾರದಲ್ಲಿ?
ಹ್ಮ್ ಎವ್ರಿ ಡೇ ಇಲ್ಲ, ತ್ರೀ ಡೇಸ್ಗೆ ಇಲ್ಲ ವೀಕ್ಲಿ ಒನ್ಸ್.
ಹ್ಮ್ ಹಾ ಅದ್ರ ಕೋಆಪ್ರೇಷನ್ ಹೆಂಗಿದೆ ನಿಮ್ ಜೊತೆ ಪ್ರೀತಿಯಿಂದ?
ಇಲ್ಲ ಬ್ರೋ, ಪ್ರೀತಿಯಿಂದ ಚಿಕ್ಕ ಮಗು ಥರ ಇರೋದು ನಮ್ಮ ಜೊತೆ ಅದು.
ಹಾ ಹಾ ಸೊ ಚಿಕ್ಕ ಕರುವಿಂದ ತಂದಿದ್ದ ಅಥವಾ ದೊಡ್ಡದೇ ತಂದಿದ್ದ ನೀವು?
ಇಲ್ಲ, ದೊಡ್ಡದೆ.
ಇದನ್ನ ಯಾರಾದ್ರೂ ಸೇಲ್ಗೆ ಆ ಥರ ಕೇಳಿದಾರಾ?
ಕೇಳ್ತಾ ಇದ್ದಾರೆ ಬ್ರೋ, ಬೇಜಾನ್ ಕೇಳ್ತಾ ಇದ್ದಾರೆ.
ಎಷ್ಟಕ್ಕೆ ಹೋಗ್ಬೋದು?
ಇಪ್ಪತ್ತೈದು ಕೇಳಿದ್ದಾರೆ.
ಏನು ಇಪ್ಪತ್ತೈದು ಸಾವಿರನಾ?
ಇಪ್ಪತ್ತೈದು ಲಕ್ಷ ಬ್ರೋ.
ಸುಮ್ಮನೆ ರೀ, ಕಾಮಿಡಿ ಮಾಡಬೇಡಿ.
ಇಪ್ಪತ್ತೈದು ಲಕ್ಷ ಕೇಳ್ಬಿಟ್ಟು ನಾವು ಕೊಡಲ್ಲ ಅಂತಿದ್ದೀವಿ.
ಹಾ, ಅಷ್ಟಿದೆಯಾ ಇದ್ರದ್ದು?
ಹೌದು ಹೌದು ಬ್ರೋ,
ಬಾಬಾ ಒಂದು ಓರಿ ವ್ಯಾಲ್ಯೂ ಇಪ್ಪತ್ತೈದು ಲಕ್ಷ. ನಿಜವಾಗ್ಲೂ ನನ್ ತುಂಬಾನೇ ಶಾಕ್ ಆಗ್ತಾ ಇದ್ದೀನಿ.
ಅವಾಗಲೂ ನಾವು ಕೊಡ್ತಾ ಇಲ್ಲ.
ಆ, ಏನಕ್ಕೆ ಕೊಡ್ತಾ ಇಲ್ಲ? ಒಳ್ಳೆ ಲಾಭ ಸಿಗುತ್ತೆ ತಾನೆ?
ಇಲ್ಲ ಬೇಡ ಬ್ರೋ, ಲಾಭ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಹಾ, ಏಕೆ? ಓಕೆ ಓಕೆ, ಒಂದು ಪ್ರೀತಿ ಅದ್ರ ಮೇಲಿರೋ ಅಂಥದ್ದು.
ಒಂದು ಹೆಸರು, ಪ್ರೀತಿ
ಸೊ ಒಂದು ಆ, ಓರಿ ಬಂದು ಇಪ್ಪತ್ತೈದು ಲಕ್ಷ ಅಂತಂದ್ರೆ ನೀವು ನಂಬ್ತೀರಾ? ಸೊ ನನಗೆ ನಿಜವಾಗ್ಲೂ ನನಗೆ ದೊಡ್ಡ ಶಾಕ್ ಇದು. ಸೊ ಕಂಪ್ಲೀಟ್ ತಮಿಳ್ನಾಡೆಲ್ಲ ನಿಮ್ಮ ಹೆಸರು ಟಾಪಲ್ಲಿ ರನ್ ಆಗ್ತಾ ಇದೆ.
ಆಗ್ತೈತೆ ಆಗ್ತೈತೆ ಬ್ರೋ.
ಸೊ ಇನ್ನೂ ಅಷ್ಟು ಇನ್ನೂ ಚೆನ್ನಾಗಿ ಆಗಲಿ ನಿಮ್ಮ ಹೆಸರು, ಇದೇ ಥರ ಉಳ್ಸ್ಕೊಂಡೋಗಿ. ಯಾಕಂತಂತಂದ್ರೆ ತಾತ ಮುತ್ತಾತಂದ್ರು ಅಪ್ಪಂದ್ರುಗಳಿಂದ ಬಂದಂಥ ಸಂಪ್ರದಾಯಗಳು ಎಷ್ಟೋ ಜನ ಬಿಟ್ಬಿಟ್ಟವ್ರೆ, ಅದ್ರಲ್ಲಿ ನೀವು ಹಿಂಗೆ ಬೆಳ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತಂತ ಇದ್ರಲ್ಲ, ನನಗೆ ತುಂಬಾನೇ ಖುಷಿ ಆಯ್ತು ನನಗೆ.
ಇವಾಗ ಬೇಜಾನ್ ಕೆಲಸ ಐತೆ ಬ್ರೋ, ಇವಾಗ ಬೇರೆ ಕೆಲಸ ನೋಡ್ಕೋಬೋದು.
ಹಾ
ಇದರಲ್ಲಿ ಏನು ಬರ್ತೈತೆ ಲಾಭ ಹಂಗೆ ಯೋಚನೆ ಮಾಡ್ಬೋದು.
ಹಾ ಹಾ ಯಾಕೆ ಹಂಗಾರೆ ನಿಮ್ಗೇನಕ್ಕೆ ಬೇಕಾಗಾದ್ರೆ ಇದು?
ನಮ್ಗೆ ಬೇಕು ಅವಶ್ಯಕತೆ ಇದೆ ಬ್ರೋ.
ಹಾ ಆಯ್ತು, ನೀವು ನೀವು ಬೇಕು ಅಂತ ಇದ್ದೀರಾ, ನಿಮ್ಮ ಮಗ ಬರ್ತಾನೆ,
ಅವನು ಅದನ್ನೇ ಕಂಟಿನ್ಯೂಸ್ ಮಾಡಿಸ್ತೀನಿ, ಅವ್ರಿಗೂ ಅದೇ ಕಂಟಿನ್ಯೂ ಮಾಡಿಸ್ತೀನಿ, ಅದಕ್ಕೂ ಅವ್ರನ್ನೇ ಮಾಡಿಸೇ ಮಾಡಿಸ್ತೀನಿ.
ನಿಮ್ಮ ಮೊಮ್ಮಗ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಾನೆ. ಹಾ ಮಾಡ್ಸೇ ಮಾಡಿಸ್ತೀರ ನೀವು. ನೋಡಿ ಎಷ್ಟು ಹುಚ್ಚು ಪ್ರೀತಿ ಅಂದ್ರೆ ಹೋರಿಗಳ ಮೇಲೆ ಅಂಡ್ ಆ ಜಲ್ಲಿಕಟ್ಟು ಅನ್ನೋ ಒಂದು ಹಬ್ಬದ ಮೇಲೆ ತುಂಬಾ ಪ್ರೀತಿ ಅಂದ್ರೆ ಇವ್ರಿಗೆ ಬಿಟ್ಕೊಡಲ್ಲ, ಪರಂಪರೆಯಿಂದ ಬಂದಿರೋದು, ಹಿಂಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತೀರಿ ಎಲ್ಲಾರು ಅನ್ನೋದು.
ಹೌದು.
ಸೊ ಇವರೆಲ್ಲ ನಿಮ್ಗೆ ಫುಲ್ ಸಪೋರ್ಟು ಎಲ್ಲಿ ಎಲ್ಲೋದ್ರೇನು.
ಹ್ಞೂ ಸಪೋರ್ಟ್ ಫಸ್ಟು ಅಪ್ಪ ಅಮ್ಮ ಸಪೋರ್ಟು, ಏನಕ್ಕಾದ್ರೂ ಅವ್ರು ರೆಡಿ.
ಹಾ ಹಾ ಹಾ
ಮತ್ತು ನಮ್ಮ ಚಿಕ್ಕಪ್ಪನವರು ಅಲ್ರು ಅವ್ರ ಸಪೋರ್ಟ್. ಇವಾಗ ಒಂದು ಹಬ್ಬಕ್ಕೆ ಹಾಕ್ಬೇಕಂದ್ರೆ ನಾನು ಹೋಗೋಣ ಅಂದರೆ ಸರಿ ಹೋಗಲ್ಲ, ಫಸ್ಟ್ ಚಿಕ್ಕಪ್ಪನವ್ರು ಫೋನ್ ಹಾಕ್ತೀನಿ, ಅವ್ರು ಹ್ಞೂ ಅಂದವ್ರಂದ್ರೆ ರೆಡಿ.
ಹ್ಮ್ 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 ಓಕೆ ಹ್ಮ್ ಓಕೆ
ಏನು ಹುಡುಗರು ಇರ್ತಾರೆ ಅವ್ರನ್ನೆಲ್ಲ ಕೇಳ್ಕೊ. ಇವಾಗ ಓರಿ ಓನರ್ ನಾನು ಹಾಕ್ಬಿಟ್ರೆ ಇವಾಗ ನನ್ಗೆ ಇಷ್ಟ ಇದ್ರೆ ಹಾಕೊಂಡು ಹೋಗ್ಬೋದಲ್ಲ, ಇವಾಗ ನನ್ಗೆ ಇಷ್ಟ ಹಾಕೊಂಡು ಹೋಗ್ತೀನಿ, ಆ ಥರ ಎಲ್ಲ ಇಲ್ಲ.
ಹ್ಮ್ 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 ಹ್ಮ್
ಹುಡುಗರು ಚಿಕ್ಕಪ್ಪನವರು ಎಲ್ರೂ ಕೇಳ್ಬಿಟ್ಟೆ ಹಬ್ಬ ಹಾಕೊಂಡು ಹೋಗೋದು. ಒಂದು ಹಬ್ಬಕ್ಕೆ
ಓಕೆ. ಅಂದ್ರೆ ಇವಾಗ ಇದು ಓಡ್ತಾ ಇರುತ್ತೆ, ತುಂಬಾ ಸ್ಪೀಡಾಗಿ ಓಡ್ತಾ ಇರುತ್ತಲ್ಲ, ಅದನ್ನ ಹಿಡಿಯೋದಿಕ್ಕೆ ನೀವು ಅಷ್ಟೇ ಓಡ್ತೀರಾ? ಇಲ್ಲ?
ಸ್ಟಾಪ್ ಆಗುತ್ತೆ.
ಹಾ, ಸ್ವಲ್ಪ ದೂರ ಓಡಿ ಅಂದ್ರೆ ಸುಸ್ತಾಗಿ ಸ್ಟಾಪ್ ಆಗೋದಾ ಅಥವಾ ಯಾರು ಇಲ್ಲದೆ ಇರೋ ಜಾಗ ನೋಡ್ಕೊಂಡು ಸ್ಟಾಪ್ ಆಗೋದಾ ಏನು?
ಇಲ್ಲ ಇಲ್ಲ, ಸು ಎಂಡ್ ಆಗ್ತಾನೆ ಸ್ಟಾಪ್ ಆಗ್ಬಿಡುತ್ತೆ. ಜನ ಎಲ್ಲ ಕಮ್ಮಿ ಆಗ್ತಾರಲ್ಲ, ಸ್ಟಾಪ್ ಆಗುತ್ತೆ.
ಹ್ಮ್ ಹ್ಮ್. ಯಾರನ್ನಾದ್ರೂ ಗುದ್ದಿ ಸಾಯಿಸಿರೋದು ಆ ಥರ ಏನ?
ಐತೆ ಐತೆ ಬ್ರೋ, ಗುದ್ದಿ ಸಾಯಿಸಿಲ್ಲ, ಏಟುಗಳು ಮಾಡೈತೆ.
ಹೌದಾ? ಅಂದ್ರೆ ಆ ಇದೇನು ಸಾಯಿಸ್ಬೇಕು ಅಂತ ಸಾಯಿಸಲ್ಲ ಆಬ್ವಿಯಸ್ಲಿ, ಅದನ್ನ ಹಿಡಿಯಕ್ ಬಂದಾಗ.
ಹಾಂ, ಹಿಡಿಯೋದೇ ಇವ್ರೇ, ಇವ್ರಿಗೆ ತುಂಬಾ ಏಟುಗಳು ಮಾಡೈತೆ ಕೇಳಿ.
ಹಾ ಎಸ್ ಎನ್ ಎಸ್ ಲೆಜೆಂಡ್ ಅಂತಾನೆ ಇವ್ರ ಹೆಸರು ಫೇಮಸ್ಸು ಇವರಲ್ಲಿ ಅಂಡ್ ತಮಿಳ್ನಾಡಲ್ಲೆಲ್ಲ. ಅಣ್ಣ, ಇವಾಗ ಒಂದು ಹಬ್ಬಕ್ಕೆ ಹೋಗ್ತಾ ಇದೀವಿ ನಾವು, ಒಂದು ಜಲ್ಲಿಕಟ್ಟಿಗೆ ಆ, ಕಟ್ತೀವಿ ಓರಿನ ಅಂತಂತಂದ್ರೆ ಏನೇನ್ ಖರ್ಚುಗಳು ಬರ್ಬೋದಣ್ಣ?
ಹೌದು. ಖರ್ಚು ನಾವು ದೇವ್ರಿಗೆ ಯಾವ ಥರ ಮಾಡ್ತೀವೋ ಹೂವಿನಾರ ಡೆಕ್ರೇಷನು ಸೇಮ್ ಅದೇ ಥರನೇ ನಮ್ಮ ಎತ್ತಿಗೆ ಮಾಡಿ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದು ಒಂದು ಆರು ಗಂಟೆಗೆ ಹಬ್ಬಕ್ಕೆ ಹೋಗಿ ಅಲ್ಲಿ ಫಸ್ಟೇ ಸ್ಟಾರ್ಟಿಂಗು ಎಲ್ಲರ್ಗೂ ತೋರಿಸ್ತೀವಿ.
ಹ್ಮ್ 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 ಓಕೆ.
ಜನ ಸ್ಟಾರ್ಟ್ ಆಗ್ತಾ ಆಗ್ತಾ ಎಲ್ಲ ತೋರಿಸ್ಬಿಟ್ಟು ಮತ್ತೆ ಕೊಂಬಿಗೆ ನಮ್ಮ ಸಂಪ್ರದಾಯ ಪ್ರಕಾರ ಒಂದು ಇದು ಬರುತ್ತೆ, ತಗಡ ತಗಡ ನಾನು ಚಟ್ಟ ಅದು ಕಟ್ಟಿ ಜನ ಎಲ್ಲ ಇದಾದ್ಮೇಲೆ ಬಿಡ್ತೀವಿ ಅದರಲ್ಲಿ.
ಹ್ಮ್ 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 ಹ್ಮ್
ಅದೇ ಬಿಟ್ಟಾದ್ಮೇಲೆ ಅದರಲ್ಲಿ ಪಾಸಾಗಿ ಬಂದರೆ ನಮಗೆ ಅದರಲ್ಲಿ ಪ್ರೇಜ್ ಏನಿಲ್ವಾ, ಅದರಿಂದ ನಮಗೆ ಒಂದು ಹೆಸರು.
ಹ್ಮ್ ಓಕೆ.
ಹ್ಞೂ ನಮಗೆ ಒಂದು ಅದರಲ್ಲಿ ಆಚೆ ಬಂದಿದೆ ಅಂದರೆ ನಮಗೆ ಯಾವುದೋ ಒಂದು ಹತ್ತು ಲಕ್ಷ ಮನ್ಯಾಗ ಬಂದಂಗೆ ಹೆಸರು.
ಮೈ ಹಾ
ಹ್ಞೂ.
ಬ್ರೋ, ಇವಾಗ ಮೈಕಲ್ಲಿ ನಾವು ಎಸ್ ಎನ್ ಎಸ್ ಲೆಜೆಂಡ್ ಅಂತ ಕಿರ್ಚ್ತಾರೆ,
ಹ್ಞೂ
ಹ್ಮ್
ಆ ಸೌಂಡ್ಗೆ ನಾವು ಕ್ರೇಜು
ಹಾ
ಹ್ಞೂ ಪಾಸ್ ಆದರೆ ಸಾಕು ನಮಗೆ.
ಅಷ್ಟೇ, ಅದೊಂದೇ ಕ್ರೇಜು.
ಹ್ಮ್
ಖರ್ಚು ಮಿನಿಮಮ್ ಹೆಂಗಿಲ್ಲ ಒಂದು ಹಬ್ಬಕ್ಕೆ ಇಪ್ಪತ್ತರಿಂದ ಮೂವತ್ತು ಲ ಸಾವಿರ ಗಂಟ ಖರ್ಚು ಬರುತ್ತೆ.
ಖರ್ಚು ಬರುತ್ತೆ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಷ್ಟು.
ಹ್ಮ್ ಅಣ್ಣ, ಇವಾಗ ಆ, ಎಲ್ಲರೂ ದುಡ್ಡು ಆ ಥರದ್ದು ಪ್ರೈಸ್, ಫಸ್ಟ್ ಪ್ರೈಸ್ ಒಂದ್ ಲಕ್ಷ, ಸೆಕೆಂಡ್ ಪ್ರೈಸ್ ಆ ಥರ ಪ್ರೈಸ್ಗಳೇನಿಲ್ಲ?
ಪ್ರೈಸ್ಗಳೇನಿಲ್ಲ.
ಓಕೆ.
ಹ್ಞೂ ಒಂದು ಹೆಸರು ಅಷ್ಟೇ.
ಐತೆ, ಆ ಹಬ್ಬಕ್ಕೆ ಹೋಗಲ್ಲ ನಾವು.
ಹ್ಮ್
ಹ್ಮ್ ನಮ್ಗೆ ಅದು ಕ್ರೇಜ್ ಇಲ್ಲ, ನಮ್ಗೆ ಈ ಹಬ್ಬನೇ ಕ್ರೇಜು.
ಹ್ಞೂ
ಹ್ಮ್
ಇವಾಗ ದುಡ್ಡು ಕಟ್ತಾರೆ ಹಾಕ್ ಕಳ್ಸಿ ಅಂದ್ರೆ ಕೂಡ ನಾವು ಹಾಕ್ ಕಳ್ಸಲ್ಲ.
ಹ್ಮ್
ನಮ್ಗೆ ಇದ್ರಲ್ಲಿ ದುಡ್ಡು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಇದೇ ಸಾಕು.
ಹಾ ನಿಮ್ಮೂರಾಗ ಏನಾದ್ರು ಮಾಡ್ತೀರಾ ನಿಮ್ಮೂರಲ್ಲಿ ಯಾವಾಗಾದ್ರು?
ಹ್ಞೂ ಮಾಡ್ತೀವಿ.
ಯಾವಾಗ?
ಒಂದು ಟೂ ಇಯರ್ಸ್ ಆಯ್ತು ಸ್ಟಾಪ್ ಮಾಡಿ, ಮತ್ತೆ ಈ ಸಾರಿ ಮಾಡ್ತೀವಿ.
ಹಾಂ, ಓಕೆ. ಅಂದ್ರೆ ಎಲ್ಲ ನೀವೇ ಎಲ್ಲ ಹುಡುಗರುಗಳು ಎಲ್ಲ ಪ್ಲಾನ್ ಮಾಡ್ಕೊಂಡು ನೀವೇ ಮಾಡೋದು.
ಹ್ಞೂ ಹೌದು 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 ಹೌದು.
Okay, very nice.
ಊರು ಜನ ಎಲ್ಲ ಸೇರಿ ಹ್ಞೂ ಈ ಸಾರಿ ಮಾಡ್ತೀವಿ.
ಹ್ಮ್ ಒಂದು ಹಬ್ಬ ಮಾಡ್ಬೇಕು ಅಂದ್ರೆ ಎಷ್ಟು ಖರ್ಚು ಬರ್ಬೋದಣ್ಣ?
ಹಬ್ಬ ಮಾಡ್ಬೇಕ
ದೊಡ್ಡದಾಗಿ ಒಂದು ಗ್ರ್ಯಾಂಡ್ ಆಗಿ ಮಾಡ್ತೀನಿ, ಒಂದು ಅಷ್ಟು ಜನ.
ಗ್ರ್ಯಾಂಡಾಗಿ ಮಾಡ್ಬೇಕಂದ್ರೆ ಮಿನಿಮಮ್ ಈಗಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಬರ್ತಾರೆ. ಅಷ್ಟು ಜನಕ್ಕೂ ಊಟ ಅರೇಂಜ್ ಮಾಡಬೇಕು ಊರಿನವರೆಲ್ಲ ಸೇರಿ.
ಹಾ ಹ್ಮ್ ಹ್ಮ್
ಅವ್ರ ಖರ್ಚು, ಮನೆ ಖರ್ಚು ಮಿನಿಮಮ್ ಗ್ರ್ಯಾಂಡ್ಗೆ ಮಾಡ್ಬೇಕಂದ್ರೆ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಖರ್ಚು ಬರುತ್ತೆ.
ಒಂದು ಹಬ್ಬ ಮಾಡ್ಬೇಕಂದ್ರೆ ಹ್ಮ್
ಊಟದ್ದು ಊಟದ್ದು ಪ್ಲಸ್ ಅದು ಇದು ಹುಡುಗರು ಅವರು ಇವ್ರು ಬರ್ತಾರಲ್ವ ಎಲ್ಲ ಟೋಟಲಿ.
ಪೆಂಡಲ್ ಆಗಿರ್ಲಿ, ಮೈಕ್ ಆಗಿರ್ಲಿ, ಪ್ರತಿಯೊಂದು ನೀರ್ ವ್ಯವಸ್ಥೆಗಳು,
ಹಾಂ ಹೌದು, ಟೋಟಲಿ.
ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತಗೊಂಡ್ ತಗೊಬೇಕು.
ಹ್ಞೂ ಹಾಂ ಟೆ
ಸ್ಟೇಷನ್ ಅಲ್ಲಿ ಪರ್ಮಿಷನ್ಸ್ ಆಗಿರ್ಲಿ, ಯಾರು ಗೆಸ್ಟ್ಗಳನ್ನ ಕರೆಯೋದಾಗಿರ್ಲಿ, ಪ್ರತಿಯೊಂದು.
ಹೌದು ಹೌದು ಹೌದು.
ಸೊ ಇವಾಗ ಯ- ಯಾವಾಗ ಮಾಡ್ತಾ ಇದ್ದೀರಣ್ಣ ನಿಮ್ಮೂರಲ್ಲಿ ಇವಾಗ?
ಫೆಬ್ರವರಿ ಫೆಬ್ರವರಿ
ಫೆಬ್ರವರಿಲಿ. ಸೊ ನಮ್ ನಾವು ಬರ್ಬೋದಾ?
ಬರ್ಬೋದು. ಹಾಂ
ಆಲ್ವೇಸ್ welcome.
ಇದು ನಿಮ್ಮ ಮನೇಲಿ ಫಸ್ಟ್ ಓರಿನಾ?
ಇಲ್ಲ ಇಲ್ಲ, ಟೂ ತೌಸಂಡ್ ಟೆನ್ನಿಂದ ಸ್ಟಾರ್ಟು ನಮ್ಮ ಮನೆಯಲ್ಲಿ.
ಓಕೆ.
ಅದ್ರಕ್ಕೆ ಮುಂದೆ ನಮ್ಮ ತಾತವರವರು ಮಾಡೋರು.
ಹ್ಮ್
ಹಾಗೆ ನಾವು ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಟೂ ತೌಸಂಡ್ ಟೆನ್ನಿಂದ.
ಹ್ಮ್
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಒಂದು ಚಿಕ್ಕ ಕರು ಇತ್ತು. ಅದಾದಮೇಲೆ ಅದು ಇಂಟ್ರೆಸ್ಟ್ ಆಗಲಿಲ್ಲ ನಮಗೆ, ಅಷ್ಟು ಹೆಸರು ತರಿಸ್ಲಿಲ್ಲ.
ಓಕೆ.
ಮತ್ತೆ ಒಂದು ಡೇಂಜರ್ ಬ್ಲೋಟ್ ಅಂದ್ಬಿಟ್ಟು ತಂದ್ವಿ.
ಹ್ಮ್ ಅದ್ರ ಹೆಸರೇ
ಅದೇ ಡೇಂಜರ್ ಲೈಟ್,
ಡೇಂಜರ್ ಬುಲ್ಲೋಟು
ನೈಸ್ ನೇಮ್.
ಡೇಂಜರ್ ಲೈಟ್.
ತಂದ್ವಿ. ಅದು ಸ್ವಲ್ಪ ಜನಕ್ಕೆ ತೊಂದರೆ ಕೊಡ್ತು.
ಓಕೆ.
ಮತ್ತೆ TAMILNADU ಗೌರ್ಮೆಂಟ್ ಬಂದ್ಬಿಟ್ಟು ಸ್ವಲ್ಪ ಲೇಟ್ ಮಾಡ್ತು ಹಬ್ಬ ಮಾಡೋದು, ತೊಂದರೆ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನು ಸೇಲ್ ಮಾಡಿಬಿಟ್ವಿ. ಅದು ಆ ಕಾಲದಲ್ಲಿ ನಾವು ಈಗಾಗಿದ್ರೆ ನಲ್ವತ್ತು ಲಕ್ಷಕ್ಕೆ ಅದಿಲ್ಲ,
ಅಬ್ಬಬ್ಬಬ್ಬ.
ಹಾ ಓರಿ
ಟಾಪ್ ಅದು.
ಹ್ಮ್
ಹ್ಞೂ ಇಡೀ ತಮಿಳ್ನಾಡಿಗೆ ಟಾಪಲ್ಲಿತ್ತದು.
ಓಕೆ.
ಅದು ಸೇಲ್ ಮಾಡಿಬಿಟ್ವಿ.
ಹ್ಮ್
ಮತ್ತು ಎಸ್ ಎನ್ ಎಸ್ ಲೆಜೆಂಡು ಕ ರಾಜ ಅಂದ್ಬಿಟ್ಟು ತಂದ್ವಿ ವೈಟ್ದು.
ಓಕೆ. ಹ್ಮ್
ರಾಜ.
ಅದು ಅದು ಬಂದಮೇಲೆ ನಮಗೆ ಹೆಸರು ಟಾಪ್ ಎಂಡಲ್ಲಿ ಹೆಸರು ಚೇಂಜ್ ಆಗೋಯ್ತು.
ಹೆಸರು ಸ್ಟಾರ್ಟ್ ಆಯ್ತು. ಹೆಸರು ಅದು ಯಾರು ಮುಟ್ಟಕ್ಕಾಗ್ತಿದ್ದಿಲ್ಲ ಅದನ್ನ.
ಹೌದು ಹೌದು ಹೌದು.
ಹ್ಮ್ ಅದು ಇವಾಗ ಎಲ್ಲಿ?
ಹ್ಞೂ ಅದು ಹಿಂಗೆ ಸ ಈಗ ಅನಾಥಾಶ್ರಮಕ್ಕೆ ಕೊಟ್ಬಿಟ್ವಿ ಅದು.
ಎಲ್ಲಿ? ಯಾಕೆ, ಏನ್ ಪ್ರಾಬ್ಲಮ್ ಅಂತಾನೆ?
ಅದು ಸ್ವಲ್ಪ ಮನೆಯಲ್ಲಿ ವಯಸ್ಸಾಯ್ತಲ್ವಾ, ಅದರಿಂದ ಅದು ಅಲ್ಲಿ ಇದ್ದೋಗ್ಲಿ ಸೇಫ್ಟಿಗೆ.
ಹ್ಮ್ ಹ್ಮ್ ಇವಾಗ ಇದೆಯಾ?
ಹ್ಞೂ ಹಾಂ ಹಾಂ ನೋಡೋಕೆ ಹೋಗ್ತೀವಿ.
ಹೋಗ್ತೀರಾ ನೋಡೋದಿಕ್ಕೆ ಅವಾಗವಾಗ? ಓಕೆ. ಈ ಜಲ್ಲಿಕಟ್ಟಿಗೆ ಹೋಗ್ಬೇಕಾದ್ರೆ ಇವಾಗ ನೋಡಿ, ಏನು ಗೊತ್ತಾಗಲ್ಲ, ಮೂಕ ಪ್ರಾಣಿಗಳು, ಇವುಗಳಿಗೆ ಎಣ್ಣೆ ಎಲ್ಲ ಕುಡ್ಸಿ ರೇಸ್ಗೆ ಬಿಡ್ತಾರೆ ಅಂತ ಹೇಳ್ತಾರೆ.
ಆ, ಸ್ವಲ್ಪ ಜನ ಮಾಡ್ತಾರೆ, ಬ- ಬರೀ ಎಣ್ಣೆ ಎಲ್ಲ ಅದ್ರ ಜೊತೆ ಸೊಪ್ಪು ಅದೆಲ್ಲ ಏನೋ ಬರುತ್ತೆ, ಹೊಗೆ ಸೊಪ್ಪು ಅದೆಲ್ಲ ಅದೆಲ್ಲ ಹಾಕ್ತಾರೆ.
ಓಕೆ.
ಹಬ್ಬಕ್ಕೆ ನಾಳೆ ಹೋಗ್ತಾರೆ, ಇವತ್ತೆಲ್ಲ ರೆಡಿ ಮಾಡಿ ಇರ್ತಿರ್ತಾರೆ. ಅದೇನ್ ಗೊತ್ತಾ, ಜನ ನೋಡಿದ್ರೆ ಭಯ ಪಡ್ತವೆ, ಮುಂದೆ ಹೋಗಲ್ಲ.
ಹ್ಮ್ ಹ್ಮ್
ಆ ತರ ಓರಿಲ್ಕ ಧೈರ್ಯ ತುಂಬ್ಸಕ್ಕೆ. ಮನುಷ್ಯ ಅದು ಸ್ವಲ್ಪ ವೀಕ್ ಇದ್ರೆ ಎಣ್ಣೆ ಹೊಡೆದು ಯಾವ ತರ ಧೈರ್ಯ ಬರ್ತೈತೆ, ಆ ತರ ಧೈರ್ಯ ಬರ್ಸಕ್ ಆ ತರ ಮಾಡ್ತಾರೆ.
ಹ್ಮ್
ನಮ್ದೆಲ್ಲ ಏನ್ ಬೇಕಲ್ಲ, ನಮ್ ಬ್ಲಡ್ ಅಲ್ಲೇ ಇದೆ ಕದರ್ ಅನ್ನೋದು ಐತಲ್ಲ, ನಮ್ಗೆ ಅವಶ್ಯಕತೆನೇ ಇಲ್ಲ ಅದೆಲ್ಲ.
ಸೂಪರ್.